ಔರಂಗಜೇಬ್ ಸತ್ತು ಎಷ್ಟೋ ವರ್ಷ ಆದ್ರೂ ಕೂಡ ಔರಂಗಜೇಬ್ನ ಭೂತ Waqf board ಅವತಾರದಲ್ಲಿ ನಮ್ಮ ಜಮೀನಿನ ಕಬ್ಜಾ ಮಾಡ್ತಾ ಇದೆ ಅಂತ. ಕರ್ನಾಟಕದಲ್ಲಿ ಏನೇನಾಯ್ತು ಅಂತ ತಾವೆಲ್ಲರೂ ನೋಡಿದ್ವಿ. ಹದಿನೈದು ಸಾವಿರ ಎಕರೆ ಜಮೀನು ಒಂದೇ ಡಿಸ್ಟ್ರಿಕ್ಟ್ ನಲ್ಲಿ, ಈ ದೇಶಗಳಲ್ಲೂ ಇಲ್ಲ. ಅಂತ ಒಂದು ಬಾಡಿಯನ್ನ Congress party two thousand thirteen ನಲ್ಲಿ ಕ್ರಿಯೇಟ್ ಮಾಡಿ.
ಸಂಸದ Tejasvi Surya ಈಗಾಗಲೇ ವಕ್ಫ್ ವಿಚಾರವಾಗಿ ಸಾಕಷ್ಟು ಮಾತುಗಳನ್ನಾಡಿರೋದನ್ನ ನಾವು ನೋಡಿದ್ದೀವಿ. ಈಗ ಮತ್ತೆ ಸಂಸದ್ ಧ್ವನಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ವಕ್ಫ್ ವಿಚಾರವಾಗಿಯೇ ಕೆಲವೊಂದು ವಿಚಾರಗಳನ್ನು ಶೇರ್ ಮಾಡಿಕೊಂಡ್ರು. ಈ ಲಿಮಿಟೇಷನ್ ಆಕ್ಟ್ ಬಗ್ಗೆ, ಹೊಸದಾಗಿ ಬಂದಿರುವಂತಹ Waqf Amendment Act ಬಗ್ಗೆ, ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರ ತೆಗೆದುಕೊಂಡಿರುವ ಕ್ರಮಗಳ ಬಗ್ಗೆ, ಈ ಹಿಂದೆ Waqf board ಹೆಸರಲ್ಲಾಗ್ತಿದ್ದಂತಹ ಅನ್ಯಾಯಗಳ ಬಗ್ಗೆ ಕೂಡ ಮಾತನಾಡಿದ್ರು. ಹಾಗೇನೆ ಔರಂಗಜೇಬ್ ಸತ್ತ ಮೇಲೂ ಕೂಡ Waqf board ಭೂತವಾಗಿ ಯಾವ ರೀತಿಯಾಗಿ ರೈತರನ್ನ ಕಾಡ್ತಾ ಇತ್ತು ಅನ್ನೋದ್ರ ಬಗ್ಗೆ, ರೈತರು ಯಾವ ರೀತಿ ಅಳಲನ್ನ ತೋಡ್ಕೊಂಡ್ರು ಅನ್ನೋದ್ರ ಬಗ್ಗೆ ಕೂಡ ಮಾತನಾಡಿದ್ರು. ಹಾಗೆ ಕೆಲವೊಂದು ಸೆಕ್ಷನ್ಗಳ ಬಗ್ಗೆ ಕೂಡ ಮಾತನಾಡಿ Tejasvi Surya ಗಮನ ಸೆಳೆದಿದ್ದಾರೆ. ಹಾಗೆ ಕಾಂಗ್ರೆಸ್ ಇದನ್ನ ಯಾವ ರೀತಿಯಾಗಿ ಬಳಕೆ ಮಾಡ್ಕೊಳ್ತಾ ಇತ್ತು ಅನ್ನೋದ್ರ ಬಗ್ಗೆ ಕೂಡ ಮಾತನಾಡಿದ್ದಾರೆ.
ನಾವು ಹೈದರಾಬಾದ್ ಹೋದಾಗ ರೈತರ ಒಂದು ಡೆಲಿಗೇಷನ್ ನಮ್ಮನ್ನು ಬಂದು ಭೇಟಿ ಮಾಡ್ತು. ಜೆ ಪಿ ಸಿಗೆ ಮೆಮೊರಾಂಡಮ್ ಸಬ್ಮಿಟ್ ಮಾಡಾದ್ಮೇಲೆ ಅವರು ಒಂದು ಮಾತು ಹೇಳಿದ್ರು ನಮ್ಗೆ, ಮೈ ಝುಮ್ ಅನ್ನುವಂತ ಮಾತು. ಔರಂಗಜೇಬ್ ಸತ್ತು ಎಷ್ಟೋ ವರ್ಷ ಆದ್ರೂ ಕೂಡ ಔರಂಗಜೇಬ್ನ ಭೂತ Waqf board ಅವತಾರದಲ್ಲಿ ನಮ್ಮ ಜಮೀನಿನ ಕಬ್ಜಾ ಮಾಡ್ತಾ ಇದೆ ಅಂತಂದ್ರು ಅವರು. ಇನ್ ಸೆಕ್ಷನ್ ಫೈವ್ ಅಲ್ಲಿ ಏನ್ ಮಾಡಿದ್ರು? ಸೆಕ್ಷನ್ ಫೈವ್ ಅಲ್ಲಿ ಹೇಳಿದ್ರು, ರೆವೆನ್ಯೂ ಅಥಾರಿಟೀಸಿಗೆ ಡಿಕ್ಲೇರ್ ಮಾಡಿದ್ರು, ತಹಸೀಲ್ದಾರ್ಗಳಿಗೆ, ಡಿ ಸಿಗಳಿಗೆ ಡಿಕ್ಲರೇಷನ್ ಕೊಟ್ರು. Waqf board ಯಾವ್ಯಾವ ಜಮೀನನ್ನ ತನ್ನದು ಅಂತ ಕ್ಲೈಮ್ ಮಾಡುತ್ತೋ ನೀವು ಕಂಪಲ್ಸರಿಯಾಗಿ ಆ ಒಂದು ಕ್ಲೈಮ್ನ ಆಧಾರದ ಮೇಲೆ take into consideration the list of Waqf refer to in subsection two while deciding mutation in land records and updating the land records ಅಂತ ಮಾಡಿದ್ರು. ಕರ್ನಾಟಕದಲ್ಲಿ ಏನೇನಾಯ್ತು ಅಂತ ತಾವೆಲ್ಲರೂ ನೋಡಿದ್ದೀರಿ. ವಿಜಾಪುರದಲ್ಲಿ ಹದಿನೈದು ಸಾವಿರ ಎಕರೆ ಹದಿನೈದು ಸಾವಿರ ಎಕರೆ ಜಮೀನು ಒಂದೇ ಡಿಸ್ಟ್ರಿಕ್ಟ್ನಲ್ಲಿ. ಯಾರು ಆ ಜಾಗದಲ್ಲಿ ತಲತಲಾಂತರದಿಂದ ಉಳುಮೆ ಮಾಡ್ಕೊಂಡು ಬಂದಿದ್ರೋ Waqf board ಅವರನ್ನ ಡಿಕ್ಲೇರ್ ಮಾಡ್ತು ಆಸ್ Waqf property. ಆ ಡಿಕ್ಲರೇಷನ್ ಅನ್ನ ರೆವೆನ್ಯೂ ಅಥಾರಿಟೀಸ್ ಕಳಿಸಿದ್ರು. ರೆವೆನ್ಯೂ ಅಥಾರಿಟೀಸು ಕಾನೂನಲ್ಲಿ ಸೆಕ್ಷನ್ ಫೈವ್ ಅಲ್ಲಿ ಹೇಳಿದ್ರು, the revenue authority shell ಅಂತ ಸ್ಟಾರ್ಟ್ ಆಗುತ್ತೆ. ಶೆಲ್ ಅಂದ್ರೇನು? ಕಂಪಲ್ಸರಿ, ಮಾಡಲೇಬೇಕು ಅಂತ. ರೆವೆನ್ಯೂ ಅಥಾರಿಟೀಸ್ ಮೇ ಅಲ್ಲ, revenue authority shall. Revenue authorities ಆ ಡಿಕ್ಲರೇಷನ್ ಆಧಾರದ ಮೇಲೆ they had to change mutation register, they had to change land records.
ಯಾವ ಜಮೀನಲ್ಲಿ ವರ್ಷಾನ್ಗಟ್ಲೆಯಿಂದ ನಿಮ್ಮ ತಂದೆ ತಾಯಿ ತಾತ ಅಜ್ಜಿ ಅಲ್ಲಿ ಉಳುಮೆ ಮಾಡಿದ್ರೋ, ಎಲ್ಲಿ ಅವ್ರನ್ನ ಮಣ್ಣು ಮಾಡಿದ್ರೋ, ಅದೇ ಭೂಮಿ ಅದೇ ಜಮೀನು ರಾತ್ರೋ ರಾತ್ರಿ ಅದೇ ಜಮೀನಲ್ಲಿ ಎನ್ಕ್ರೋಚರ್ ಆಗ್ತೀರಾ. ಅಂಡ್ ನೀವು ಆ ಜಮೀನನ್ನ ಮಾರಾಟ ಮಾಡಬೇಕು ಅಂತಂದ್ರೆ, ಆ ಜಮೀನನ್ನ ನೀವು ಸಬ್ಸಿಡಿ ತಗೊಳ್ಬೇಕು, ಕೃಷಿಗೆ ಇನ್ನೊಂದು ಉಪಯೋಗ ಮಾಡ್ಕೊಳ್ಬೇಕು ಅಂತಂದ್ರೆ ನಿಮ್ಗೆ ಯಾವುದಕ್ಕೂ ಕೂಡ ಉಪಯೋಗ ಆಗಲ್ಲ. ಯಾಕೆಂದ್ರೆ ಅದು ಮ್ಯೂಟೇಷನ್ ರಿಜಿಸ್ಟರ್ ಚೇಂಜ್ ಆಗೋಗಿದೆ, ಖಾತೆಯಲ್ಲಿ ನಿಮ್ಮ ಹೆಸರು ಬದಲಾಗೋಗಿದೆ, ಪಹಣಿಲಿ ಆರ್ ಟಿ ಸಿಯಲ್ಲಿ ನಿಮ್ಮ ಹೆಸರು ಬದಲಾಗೋಗಿದೆ. ಇದನ್ನು ನೀವು ಪ್ರಶ್ನೆ ಮಾಡಬೇಕು. ಸಹಜವಾಗಿ ಸಿವಿಲ್ ಕೋರ್ಟ್ ಡಿಸ್ಪ್ಯೂಟ್ ಇತ್ತು ಅಂತಂದ್ರೆ ನೀವು ಕೋರ್ಟ್ಗೆ ಹೋಗ್ತೀರಿ. ಆದ್ರೆ ನೈನ್ಟೀನ್ ನೈನ್ಟಿ ಫೈವ್ ನಲ್ಲಿ ವಕ್ಫಿಗೆನೆ ತನ್ನದೇ ಆದಂತಹ ಟ್ರಿಬ್ಯುನಲ್ ತಂದ್ರು. ಆ ಟ್ರಿಬ್ಯುನಲ್ ತಂದಿದ್ದಷ್ಟೇ ಅಲ್ದಲೆ ಆ ಟ್ರಿಬ್ಯುನಲ್ನ ಡಿಸಿಷನ್ಸ್ ಗಳನ್ನ ಫೈನಲ್ ಅಂತ ಮಾಡಿದ್ರು. You did not even have the authority to question the outcome of the tribunal in the court of law, even in the High Court. Appeal provision ತೆಗೆದಾಕ್ಬಿಟ್ಟಿದ್ರು. ಇನ್ನು ಲಿಮಿಟೇಷನ್ ಆಕ್ಟ್ ಅಂತ ಇದೆ. ಲಿಮಿಟೇಷನ್ ಆಕ್ಟ್ ಏನು ಅಂತಂದ್ರೆ, ಯಾರೇ ಯಾವುದೇ ಒಂದು ಖ್ಯಾತೆಯನ್ನು ತೆಗೆದು ಕೋರ್ಟಿಗೆ ಹೋಗಬೇಕು ಅಂದ್ರೆ ಇಷ್ಟು ವರ್ಷದ ಒಳಗಡೆ ಹೋಗಬೇಕು ಅನ್ನೋದಕ್ಕೆ ಒಂದು ಲಿಮಿಟೇಷನ್ ಇದೆ. ಈ ವಕ್ಫ್ ಆಕ್ಟ್ ನ ಸ್ಪೆಷಾಲಿಟಿ ಏನಿತ್ತು ಗೊತ್ತಾ? ವಕ್ಫ್ ಏನಾದ್ರೂ ನಿಮ್ಮ ಜಾಗವನ್ನ ಕ್ಲೈಮ್ ಮಾಡ್ತು ಅಂತಂದ್ರೆ ನೀವು ಕೋರ್ಟಿಗೆ ಹೋಗ್ಲಿಕ್ಕೆ ಅಥವಾ ಟ್ರಿಬ್ಯುನಲ್ಗೆ ಹೋಗ್ಲಿಕ್ಕೆ ಅಥವಾ ಅಲ್ಲ ಟ್ರಿಬ್ಯುನಲ್ಗೆ ಹೋಗ್ಲಿಕ್ಕೆ ನಿಮಗಿದ್ದಿದ್ದು ಒಂದು ವರ್ಷ ಟೈಮ್. ಆದ್ರೆ Waqf board ಇದು ಔರಂಗಜೇಬು ಬಾಯಲ್ಲಿ ಇವರಿಗೆ ಗಿಫ್ಟ್ ಕೊಟ್ಟಿದ್ರಂತೆ ಐನೂರು ವರ್ಷದ ಹಿಂದೆ ಅಂತ ಹೇಳಿ ನಾಳೆ ಬಂದು ಕೂಡ ನಿಮ್ ಜಮೀನನ್ನು ತಗೊಳ್ಬೋದಿತ್ತು, ಅವ್ರಿಗೆ ಲಿಮಿಟೇಷನ್ ಆಕ್ಟ್ ಅಪ್ಲೈ ಆಗ್ತಾ ಇರಲಿಲ್ಲ. The victim of the Waqf board had the Limitation Act applied on him. But the Waqf board could start a new claim even after a thousand years. ಅಂದ್ರೆ ಪಿಟಿಷನರು Waqf board, ವಕೀಲರು Waqf board, ಡಿಸೈಡ್ ಮಾಡುವಂತ ಜಡ್ಜು Waqf board, ಎನ್ಕ್ರೋಚ್ಮೆಂಟ್ ಅನ್ನ ಕ್ಲಿಯರ್ ಮಾಡ್ಲಿಕ್ಕೆ ಅಧಿಕಾರ ಇರುವಂತದ್ದು ವಕ್ಫ್ ಬೋರ್ಡ್ನ ಸಿಇಒಗೆ. ಇದನ್ನ ಪ್ರಶ್ನೆ ಮಾಡೋದಕ್ಕೆ ನೀವು ಹೋಗ್ಬೇಕಾಗಿರೋದು ವಕ್ಫ್ ಬೋರ್ಡ್ನ ಟ್ರಿಬ್ಯುನಲ್ ಎದುರುಗಡೆ, whose outcome is final. ಹೀಗೆ they created a body, a monster that was judiciary, legislature, executive rolled into one. They created a body so powerful, judge, jury, executioner ಎಲ್ಲ ಒಂದರಲ್ಲೇನೆ.
ದೇಶದ, ಭಾರತ ಬಿಟ್ಬಿಡಿ, ಪ್ರಪಂಚದ ಯಾವ ದೇಶದಲ್ಲೂ ಕೂಡ ವಕ್ಫ್ ಬೋರ್ಡ್ನ ಒಂದು ಟೂ ತೌಸಂಡ್ ಥರ್ಟೀನ್ ಅಮೆಂಡ್ಮೆಂಟ್ ನ ಮೂಲಕ ಕಾಂಗ್ರೆಸ್ ಪಾರ್ಟಿ ಏನ್ ಕ್ರಿಯೇಟ್ ಮಾಡಿದ್ರು, there is no parallel to such an institution in the whole world, including Syria, Pakistan, Afghanistan, Bangladesh, even in Iraq. ಈ ದೇಶಗಳಲ್ಲೂ ಇಲ್ಲ ಅಂತ ಒಂದು ಬಾಡಿಯನ್ನ ಕಾಂಗ್ರೆಸ್ ಪಾರ್ಟಿ ಟೂ ತೌಸಂಡ್ ಥರ್ಟೀನ್ ಅಲ್ಲಿ ಕ್ರಿಯೇಟ್ ಮಾಡಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಒಂದು ಹೊಸ ಸೆಕ್ಷನ್ ಅನ್ನ ಈ ಆಕ್ಟಿಗೆ ತಿದ್ದುಪಡಿಗೆ ತರ್ತಾರೆ. Section forty, the most mischievous and draconian section of this act. ಆ ಸೆಕ್ಷನ್ ಫಾರ್ಟಿ ಏನ್ ಮಾಡತ್ತೆ ಅಂದ್ರೆ, ವಕ್ಫ್ ಬೋರ್ಡಿಗೆ ಯಾವ ಜಮೀನನ್ನ ಬೇಕಾದ್ರೂ ಕೂಡ ತನ್ನದು ಅಂತ ಕ್ಲೇಮ್ ಮಾಡ್ಕೊಳ್ಳುವಂತ ಅಧಿಕಾರವನ್ನ ಕಾನೂನಾತ್ಮಕವಾಗಿ ಇಲ್ಲಿಗೆ ಕೊಡ್ತಾರೆ. ಪಾರ್ಲಿಮೆಂಟ್ನಲ್ಲಿ ನಾನು ಇದನ್ನು ಓದ್ಲಿಕ್ಕೆ ಪ್ರಯತ್ನ ಪಟ್ಟೆ, ಒಟ್ಟು ಟೈಮ್ ಆಗ್ಲಿಲ್ಲ. I will read just one sentence. ಇಲ್ಲಿ ಬಳಸಿರುವಂತಹ ಪದ ಹೇಗಿದೆ ಅಂತ ನೋಡಿ. The Waqf board may itself collect information regarding any property which it has reason to believe to be Waqf property. And if any question arises whether a particular property is Waqf property or not, the board may, after making such enquiry as it may deem fit, decide the question, and the question and the decision of the board on a question shall, unless revoked by the tribunal, be final, and the decision of the tribunal cannot be questioned in appeal. ಇಲ್ಲಿ a thinking ಸೊಸೈಟಿಗೆ ಆಶ್ಚರ್ಯ ಹುಟ್ಟಬೇಕಾಗಿರುವಂತಹ ಪ್ರಶ್ನೆ ಅಂತಂದ್ರೆ, the board may collect, itself collect information regarding any property which it has reason to believe. Deed ಬೇಕಾಗಿಲ್ಲ, ಡಾಕ್ಯುಮೆಂಟೇಶನ್ ಬೇಕಾಗಿಲ್ಲ, ಯಾರು ಯಾರ ಹತ್ರ ಇದ್ರು ಪಹಣಿ, ಖಾತೆ, ಕಂದಾಯದ ಪೇಪರ್ಗಳು ಏನೂ ಬೇಕಾಗಿಲ್ಲ. If the board has reason to believe that a particular property is Waqf property, it may conduct an enquiry as it deems appropriate, and upon such conclusion of such enquiry, declare such property to be Waqf property. ಚಿಕ್ಕ ಮಕ್ಕಳಿಗೆ ನಾವು ಕ್ರೆಡಿಟ್ ಕಾರ್ಡ್ ಕೊಟ್ಟಿರ್ತಾರೆ, ಹೋಗಿ ಅಂಗಡಿಗೆ ಏನಾದ್ರೂ ಒಂದು ತಗೊಂಬಾಪ, ಇದು ತಗೋ, ಇದು ಕೊಡು ಅಂತ, ಏನ್ ಬೇಕೋ ಅದನ್ನ ತಗೊಂಬಾ ಅಂತ, ಹಬ್ಬ ಹುಟ್ಟದಬ್ಬಕ್ಕೋ ಏನಕ್ಕಾದ್ರೂ. ಈ ರೀತಿಯ ಒಂದು ರಿಯಲ್ ಎಸ್ಟೇಟ್ ಅನ್ನ ಶಾಪಿಂಗ್ ಮಾಡ್ಲಿಕ್ಕೆ ಕೊಟ್ಟಂತ ಒಂದು ಗಿಫ್ಟ್ ಕಾರ್ಡ್ ಅಂತೆ ಕಾಂಗ್ರೆಸ್ ಪಾರ್ಟಿ ಇದನ್ನ ಕೊಟ್ಟಿದ್ರು, ಸೆಕ್ಷನ್ ಫಾರ್ಟಿ.